ಮಡಿಕೇರಿ ತಾಲೂಕಿನ ಕರ್ಣಂಗೇರಿಯಲ್ಲಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಹಾಗೂ ತ್ರೀ ಡಿ ಕಿರು ತಾರಾಲಯ ನಿರ್ಮಾಣಕ್ಕೆ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜ್ ಭೂಮಿ ಪೂಜೆ ನೆರವೇರಿಸಿದರು. ಕಾಮಗಾರಿಯ ಅಂದಾಜು ಮೊತ್ತ ಹನ್ನೆರಡು ಪಾಯಿಂಟ್ ಎರಡು ಆರು ಕೋಟಿ ಇದ್ದು, ಏಳು ಪಾಯಿಂಟ್ ಒಂದು ಸೊನ್ನೆ ಎಕರೆ ಪ್ರದೇಶದಲ್ಲಿ ಕೇಂದ್ರ ಸ್ಥಾಪನೆಯಾಗಲಿದೆ. ಏಳು ಕೋಟಿ ವೆಚ್ಚದಲ್ಲಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ, ಐದು ಪಾಯಿಂಟ್ ಎರಡು ನಾಲ್ಕು ಕೋಟಿ ವೆಚ್ಚದಲ್ಲಿ ತ್ರೀ ಡಿ ಕಿರು ತಾರಾಲಯ ನಿರ್ಮಾಣಗೊಳ್ಳಲಿದೆ. ಬೆಂಗಳೂರಿನ ಎಸ್ಕೆ ಕನ್ಸ್ಟ್ರಕ್ಷನ್ಸ್ನ ಶಂಕರ್ ಕುಮಾರ್ ಎಂಬವರಿಗೆ ಕಾಮಗಾರಿಯ ಗುತ್ತಿಗೆ ನೀಡಲಾಗಿದ್ದು, ಹದಿನೆಂಟು ತಿಂಗಳಲ್ಲಿ ಕೆಲಸ ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ಈ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ, ಮಡಿಕೇರಿ ಶಾಸಕ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತಿತರರು ಇದ್ದರು.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲ feeling. Eco friendly dry cleaning, nine step Sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, ಸೋಫಾ ಕವರ್, ಬೆಡ್ಶೀಟ್ಸ್ ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ.
ಬೆಂಗಳೂರಿನಲ್ಲೇ ಸಂಸ್ಕರಣೆ, ದೇಶಾದ್ಯಂತ ನೂರಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ, ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ, ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe, extra sanitized, steam wash at sixty degree Celsius, hygienically packed, zero hand contact.
Citizen Plaza, Bypass Road, Gonikoppa. Mobile nine three five three two zero one nine seven eight. K S C A and R D Bank Limited, ground floor, Kohinoor Road, near S B I, Madikeri. Mobile double eight six seven nine three two five seven eight. Shri Comfort Building, D C M Enclave, Bypass Road, Kushalnagar. Mobile eight nine zero four five one nine two eight seven.
Fabric Spa, dry cleaning and laundry services.